ಯಾವ ಬೇ ನಿನ್ ಸೊಸಿ ಬಂದಾಳ, ಹೆಂಗದ?
ತಡೀಲಿ, ಇನ್ನು ಮಾತಾಡ್ಸೇನ ಆಗ್ಲೇ ಸೊಸಿ ಅನ್ನತೇನೆ. ಅಲ್ಲ, ಸ್ವಲ್ಪ ಹೈಟ್ ಕಮ್ಮಿ ಅನ್ಸಂಗಿಲ್ಲ ನಂಗ.
ಹೈಟ್ ಜಾಸ್ತಿ, ಹೈಟ್ ಕಡಿಮೆ ಅಂತಂದ್ರೆ ಏನ್ ಮಾಡುದು? ಫೈಟ್ ಜಾಸ್ತಿ ಐತ ಅಂತ.
ಅಲ್ಲ,
ಆಕಿನ ಬಾವು ಕಾಣ್ಸತಿ.
ಏ ನಾ ಹೇಳ್ಕೊಟ್ಟಂಗ ಹೇಳಿ, ಅವ್ನು ಹೇಳ್ಕೊಟ್ಟಂಗಲ್ಲ. ಹಾ, ಇವತ್ತೊಂದ್ ಹುಡುಗಿ ನೋಡೇನಿ,
ತೋರ್ಸರಿ.
ಇವತ್ತೊಂದ್ ಹುಡುಗಿ ನೋಡೀನಿ, ಆಕಿನ ಬಾವು ಅನ್ಸಿ.
ಆಕಿನ ಮದ್ವೆ ಆಕೆ. ಏ ಹಂಗಂದ್ರೆ ಏನ? ತಡಿ, ನೀ ಸುಮ್ನಿರು, ನೀ ಸುಮ್ನಿರು.
ಗಜಮ.
ಏ ಏನ್ ಅರ್ಥ ಆತಂತ ಅಷ್ಟ್ ಚೀರಾಡತಿ, ಏನ್ ಅರ್ಥ ಆತ್ ನಿನಗೆ? ಇವತ್ತೊಂದ್ ಹುಡುಗಿ ನೋಡೇನಿ,
ತೋರ್ಸರಿ.
ಇವತ್ತೊಂದ್ ಹುಡುಗಿ ನೋಡೀನಿ, ಆಕಿನ ಬಾವು ಅನ್ಸಿ.
ಆಕಿನ ಮದ್ವೆ ಆಕೆ. ಏ ಹಂಗಂದ್ರೆ ಏನ? ತಡಿ, ನೀ ಸುಮ್ನಿರು, ನೀ ಸುಮ್ನಿರು.
ಗಜಮ.
ಏ ಏನ್ ಅರ್ಥ ಆತಂತ ಅಷ್ಟ್ ಚೀರಾಡತಿ, ಏನ್ ಅರ್ಥ ಆತ್ ನಿನಗೆ?
ಗಜಮ.
ಏ ತಡ್ರಿ, ಇಷ್ಟೆಲ್ಲ ಮಾತಾಡತ್ತೀರಿಲ್ಲ, ಈಗ ಲಾಸ್ಟ್ ಒಂದ್ ಪ್ರಶ್ನೆ ಕೇಳ್ತಾನ, ಅದಕ್ಕೆ ಕರೆಕ್ಟ್ ಉತ್ತರ ಕೊಡು. ನೀ ಸ್ಕೂಲಿಗೆ ಹೋಗ್ತೇನಂದಿಲ್ಲ? ಐದನೇ ಕ್ಲಾಸ್, ಐದನೇ, ಹಾ ಐದನೇ ಕನ್ನಡ ಪಾಠ ಯಾವ್ದೈತಿ?
ಐದನೇ ಕ್ಲಾಸ್. ಗಜಮ.
ಏ ತಡಿ, ಏ ಮಾರಾಯಿ, ಏ ಏ ಸಾಕ್ ಸುಮ್ನಿರಪ್ಪ. ಏ ಕರೆಕ್ಟ್ ಆಗಿ ಉತ್ತರ ಕೊಡ್ಬೇಕು. ಕನ್ನಡ ಪಾಠ ಯಾವ್ದೈತಿ ಹೇಳಿ.
ಗಜಮ.
ಯಾರು ಹೇಳ್ಕೊಡ್ಬೇಡ್ರಿ, ಸುಮ್ಮನೆ ಸುಮ್ಮನೆ ಹೇಳ್ಕೊಡ್ಬೇಡ್ರಿ. ಕರೆಕ್ಟ್ ಆಗಿ ಹೇಳೋಕು ಶಾಣೆ ಅಲ್ಲ.
ಹಾ ಲಘು ಹೇಳ, ಕನ್ನಡ ಪಾಠ ಯಾವ್ದೈತಿ?
ಒಟ್ಟಿಗೆ ಬಾವು ಆನಂದ.
ಕರೆಕ್ಟ್ ಐತೆ? ಇಂಗ್ಲಿಷ್ ಐದನೇ ಪಾಠ ಯಾವ್ದೈತಿ?
ನಾವು ಕನ್ನಡ ಅಭಿಮಾನಿಗಳು ಆಟ. ಹಾ,
ಸ್ಕೂಲ್ನಾಗ ಎಲ್ಲಾ ತರ ಲ್ಯಾಂಗ್ವೇಜ್ ಇರ್ತಾವ.
ನಮ್ಗೆ ಬೇಕಾಗಿಲ್ಲ ಇಂಗ್ಲೀಷ್ ಬೇಕಾಗಿಲ್ಲ ನಮ್ಗೆ.
ಇಷ್ಟ ತಡಿ, ಇಷ್ಟ ತನಕ ಎಲ್ಲಾ ಮಾತಾಡಿದ್ರಲ್ಲ, ಅದೆಲ್ಲ ಗೊತ್ತಾಕೈತಿ, ಇದು ಗೊತ್ತಾಗಲ್ಲ? ಹಾ ಈಗ ಮಾತಾಡು. ಪಾಠ ಪಾಠ ಯಾವ್ದಾರ ಒಂದ್ ಹೇಳ.
ಏನ್ ಕೇಳೋದೈತಿ ಕೇಳಿ ನಿನ್ನೆ.
ಹಾ ನೀ ಹೇಳ್ಕೊಡಂಗ. ಐದನೇ ಇಂಗ್ಲಿಷ್ ಪಾಠ ಯಾವ್ದೈತಿ?
ಗಜಮ.
ತಡಿ ಅತ್ತಿ ನೋಡ್ಕೊ, ಈಗ ಮನಿಗ್ ಹೋಗಿ ತವಡ್ ತೆಗಿ ಒಂದೊಂದ್ ಸ್ವಲ್ಪ ಹೋಗಿ ಮನಿಗ್ ಐತಿ ನಿಂದು.
ನಮ್ಮ ಅವ್ವ ಹೇಳ್ಯಾಳ ಅಕಿನ ಸೊಸಿ ಮಾಡ್ಕೊಂಬ ಅಂತ.
ಈಗ ಏನ ಫಿಕ್ಸ್ ನನ್ ಮದ್ವೆ ಆಕೇನಿ? ನನ್ ಹೈಟ್ಗರ ಬರ್ತಿ ಇಲ್ಲ ನೀ ಮದ್ವೆ ಆಗಾಕ?
ನೀ ಗಿಡ್ಡ ನಾ ಯಾಕ ಎತ್ರ ಅಲ್ಲಿ?
ಏ, ನಾ ಗಿಡ ಬರಂಗಿಲ್ಪ. ಹಾ ಸರಿ, ಒಂದ್ ಸಮ ಒಂದ್ ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ಹಾ, ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ. ಅಪ್ಪಿ, ಪಾಠಗಳು ನೆನಪಿಟ್ಕೋ, ಇದು ಅದು ಪಾಠ ಅಲ್ಲ. ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ. ಬರ್ಲಿ ಜೋರಾದ ಚಪ್ಪಾಳೆ.